ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಚಿವ ಸತೀಶ್ ಜಾರಕಿಹೊಳಿ ಅವರಿಂದ ಹಿಡಕಲ್ ಡ್ಯಾಮ್ ಹೂನೂರು ಪ್ರವಾಸಿ ಮಂದಿರದಲ್ಲಿ ನೀರಾವರಿ ಅಧಿಕಾರಿಗಳ ಸಭೆ. ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಹಿಡಕಲ್ ಜಲಾಶಯದ ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ರೈತರು ಮತ್ತು ಸಾರ್ವಜನಿಕರ ಅಹವಾಲು ಸ್ವೀಕಾರ ಮಾಡಿದರು ಹಾಗೂ ಕೊರತೆಗಳ 15 ದಿನಗಳ ಕಾಲ ನೀರಿನ ಹರಿವನ್ನು ಇನ್ನು 5 ದಿನ ವಿಸ್ತರಣೆ ಮಾಡುವುದಕ್ಕೆ ನಿರ್ಧಾರ ಕೈಗೊಳ್ಳಲಾಗಿದೆ ಹಾಗೂ ಚಿಂಚಲಿ ಮಾಯಕ್ಕ ಜಾತ್ರಾ ಮಹೋತ್ಸವಕ್ಕೆ ಸಹ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಹೆಚ್ಚಿನ ಸಹಾಯಕವಾಗುವ ನಿರೀಕ್ಷೆ ಇದೆ. ಜಲಾಶಯದ ನಿರ್ವಹಣೆ ಮತ್ತು ಹೂಳೆತ್ತುವ ಕಾರ್ಯಗಳನ್ನು ಶೀಘ್ರ ಪ್ರಾರಂಭಿಸುವಂತೆ ಅಧಿಕಾರಿಗಳಿಗೆ ಸಲಹೆ ನೀಡಿದರು. ಈ ಸಭೆಯಲ್ಲಿ ಸಚಿವರ ಆಪ್ತ ಸಹಾಯಕ ಪಾಂಡುರಂಗ ಮನ್ನಿಕೇರಿ, ಶಾಸಕರಾದ ಜಿಟಿ ಪಾಟೀಲ್, ಶ್ರೀ ದುರ್ಯೋಧನ ಐಹೊಳೆ, ಸಿದ್ದು ಸವದಿ, ಬುಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್.
3 ಸಾರಿ ನೀರು ಬಿಡಲಿಕ್ಕೆ ನಿರ್ಣಯ ಮಾಡಿದ್ದೀವಿ. ಜೊತೆಗೆ ವಿಶೇಷ ಕುಡಿಲಿಕ್ಕೆ ಬೇಸಿಗೆ ಟೈಮಲ್ಲಿ ಕೂಡ ಕುಡಿಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಏನು ಕಳೆದ ಸಾರಿ ಯಾವ ರೀತಿ ರೈತರಿಗೆ ಜನರಿಗೆ ತೊಂದರೆ ಆಗದಂಗೆ ಏನು ವ್ಯವಸ್ಥೆ ಮಾಡಿದ್ದೀವಿ, ಅದೇ ಮಾದರಿಯಲ್ಲಿ ಕೂಡ ಇದು ಸರಿ ಮಾಡ್ತಾ ಇದ್ದೀವಿ.
ಸರ್, ಈ ವರ್ಷ ಮಳೆ ಜಾಸ್ತಿ ಕೂಡ ಆಗಿದೆ ಸರ್.
ಜಾಸ್ತಿ ಆಗಿದೆ, ನಮ್ಮ ಕಡೆ ನೀರು ಜಾಸ್ತಿ ಇದೆ. ಆದರೂ ಕೂಡ ನೀರು ಜಾಸ್ತಿ ಇದ್ರೂ ಕೂಡ ಕಮಾಂಡ್ ಏರಿಯಾ ಜಾಸ್ತಿ ಇದೆ. ಹಾಗಾಗಿ ಇತಿಮಿತಿಯಲ್ಲಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಹೋದ ಸಾರಿ ಹಂಗೆ ರೈತರು ಹ್ಯಾಪಿ ಇದ್ದರು, ಅವರ ಒಂಥರ ನಾವು ಮಾಡಿರುವಂಥ ಸಿಸ್ಟಮಿಗೆ ಉತ್ಸಾಹದಿಂದಿದ್ರು. ಅದೇ ಮಾದರಿಯಲ್ಲಿ ಈ ಸಾರಿ ಕೂಡ ಮಾಡ್ತೀವಿ.
ಸರ್, ಜನವರಿ, ಫೆಬ್ರವರಿ, ಮಾರ್ಚಲ್ಲಿ ನೀರಿನ ಅವಶ್ಯಕತೆ ಭಾಳ ಬೇಕಾಗ್ತದೆ ಸರ್.
ಅವಾಗ ಮಾಡ್ತೀವಿ. ಮತ್ತು ಏಪ್ರಿಲ್ ಮೇದಲ್ಲಿ ಕೂಡ ಅವರಿಗೆ ರೈತರಿಗೆ ಕುಡಿಲಿಕ್ಕೆ ನೀರು ಮಾಡ್ತೀವಿ. ವಿಶೇಷವಾಗಿ ಕಳೆದ ಸಾರಿ ಏನು ಮಾಡಿದ್ರಲ್ಲ, 2 ಸಾರಿ ಅವ್ರಿಗೆ ಎಕ್ಸ್ಟ್ರಾ ನೀರು ಕೊಟ್ಟಿದ್ವಿ ನಾವು.
ಹ್ಞೂ ಸರ್. ಹ್ಞೂ
ಅದೇ ಮಾದರಿಯಲ್ಲಿ ಈ ಸರಿ ಕೂಡ ಎಕ್ಸ್ಟ್ರಾ ಕೊಡ್ತೀವಿ ಏಪ್ರಿಲ್ ಮತ್ತು ಮೇದಲ್ಲಿ.
ಸರ್, ಚಿಂಚಲಿ ಮಾಯಕ್ಕ ಜಾತ್ರೆ ಇದೆ ಸರ್ ಜನವರಿ, ಅಲ್ಲಿ ಯಾವ
ಇನ್ನು
ಅದನ್ನು ಬಂದು ಅದೇ ಸರಿ ಸರಿ ಅದನ್ನು ಮಾಡಲಿಕ್ಕೆ ಈಗ ವಿಶೇಷವಾಗಿ 2 TMC ಇಟ್ಕೊಂಡಿದ್ದೀವಿ ಅಲ್ಲಿ.
ಥರ ನೀರು ಮುಟ್ಟಿಸ್ತೀರ? ಹ್ಞೂ ಸರ್.
ಆ ಕಡೆ 2 TMC ಇದೆ, ಆಮ್ಯಾಗ JRBC 2 TMC ಇಟ್ಕೊಂಡಿದ್ದೀವಿ.
ಹ್ಞೂ ಸರ್.
ಅಲ್ಲಿ ಜಾತ್ರೆನೂ ಬಂತು, ಚಾನಲ್ದವರಿಗೆ ನೀರು ಬಂತು, ಎಲ್ಲ ರೀತಿಯಿಂದ ಅನುಕೂಲ ಮಾಡಲಿಕ್ಕೆ ಈ ಸಲ ವಿಶೇಷ ಗಮನ ಹರಿಸಿದ್ದೇವೆ.
ಸರ್, ಹಳ್ಳಗಳ ತುಂಬಿಸೋ ವ್ಯವಸ್ಥೆ ಮಾಡ್ತಾರೆ ಸರ್?
ಎಲ್ಲ ಕಡೆ ಮಾಡಿ ಹೋದ ಸಲ ಏನು ಮಾಡಿದ್ರಲ್ಲ ಅದೇ ಸಿಸ್ಟಮನ್ನು ಈ ಸಲ ಮುಂದುವರಿಸ್ತೀವಿ.
ಹ್ಞೂ ಸರ್.
ಇನ್ನೊಂದು ಸರ, ರಾಯಬಾಗ ಹುಲ್ಯಾಳ್ ಕೆರೆನ ಯಾವುದೋ ಅನ್ನತ್ತಾರ ಅತಿಕ್ರಮ ಕೆಲವೊಂದು ಮಾಡ್ರಾಗ ಅವು ಏನು ತೆರವುಗೊಳ್ಸಕ್ಕೆ ನೀವೇನು ಇದು ಮಾಡಿ?
Okay sir.
ಮಾಡ್ತಾರೆ ಅವ್ರು, KEB ಅವ್ರು ಮಾಡ್ತಾರೆ. ಅಲ್ಲಿ ಈಗಾಗಲೇ ಅವ್ರ ಏರಿಯಾದಲ್ಲಿ ಏನು ಮಾಡಿದಾರಲ್ಲ, ಏರಿಯಾದಾಗ ಏನು ಪಂಪ್ ಹಾಕಿದ್ದಾರೆ ಕೆರೆ ವ್ಯಾಪ್ತಿಯಲ್ಲಿ, ಅದನ್ನು ತೆರವುಗೊಳಿಸ್ಲಿಕ್ಕೆ ಅವರು ಕ್ರಮ ಕೈಗೊಳ್ತಾರೆ.
ಓಕೆ.
ನಾನು ತೊಗೊಳಕ್ಕೆ ಬರಂಗಿಲ್ಲ, ಮತ್ತೆ ಈಗ ಕೇಳ್ತಾರೆ.